ಏನು ಬೆಲೆ ಕಟ್ಟಿದ್ದೀರಾ? ಬೆಲೆ ಬೆಲೆ
ಬೆಲೆ 45.
45? ಹಸುಗಳ?
ಹ್ಞೂ.
ನಿಮ್ಮವ ಯಜಮಾನ್ರೆ, ನಿಮ್ಮವ? ಏನು ಬೆಲೆ ಕಟ್ಟಿದ್ದೀರಾ?
ಬೆಲೆ 65.
65? ಹೋರಿಕರನ ಕಡ್ಸ? ಯಾವ ಯಜಮಾನ್ರೆ?
ಕುದೂರು.
ಹಾಂ, ಯಾವ ತಾಲೂಕು ಬರುತ್ತೆ?
ಕುದೂರು. ಮಾಡಿ ತಾಲೂಕು.
ಮಾಡಿದ ಮಳೆ ಆಯ್ತಾ ಅವ್ರ ಕಡೆ?
ಮಳೆ ಆಯ್ತು.
ಈ ಮಳೆಗೆ ರಾಗಿ ಬೆಳೆ ಹಾಕ್ಬೋದು ಆ ಕಡೆ?
ಹಾಂ, ಹಾಕ್ಬೋದು.
ಹ್ಞೂ ಹ್ಞೂ. ಅಲ್ಲಿ ಯಾವುದು ಸಂತೆಗಳಿಲ್ಲ ಅಲ್ವಾ?
ಅಲ್ಲಿ ಕೆ ಟೆಂಪಲ್ ಇದೆ.
ಹಾಂ ಹಾಂ, ಹೌದು. ನಾಳೆ KG temple.
ನಮ್ದೊಂದು ಯೂಟ್ಯೂಬ್ ಚಾನಲ್ ಇದೆ.
ಸರ್, ಯಾವ ಟಿವಿನ ನೀವು?
ನಮ್ಮದು ಯೂಟ್ಯೂಬ್ ಚಾನಲ್.
YouTube channel.
ಏನು ಬೆಲೆ ಕಟ್ಟಿದೆ ಸರ್?
ಸರ್, ಅವು 1.25.
1.25. ಎಷ್ಟಲ್ಲಾಗಿದೆ ಸರ್?
ಸರ್, ಕಡೆ ಬಂದಿದ್ದಾವೆ ಈಗ.
ಹೌದಾ? ಹಾಂ. ಏನು ಹೋರಿಗಳ?
ಹಸ ಸರ್.
ಹಸ?
ಹಸ ಹಸು.
ಹಸು, ಹೌದಾ? ಹೋರಿಗಳ ಕಣ್ಣೇ ಕಾಣ್ತವೆ ಅಲ್ವಾ? ಯಾವ ಯಜಮಾನ್ರೆ?
ಸರ್.
ಊರು ಊರು?
ಸರ್, ನಮ್ದು ಕೊರಟಗೆರೆ ತಾಲೂಕು.
ಕೊರಟಗೆರೆ ತಾಲೂಕು. ಮಳೆ ಆಯ್ತಾ ಊರ ಕಡೆ?
ಸರ್, ಪರವಾಗಿಲ್ಲ ಸರ್, ಸುಮಾರು ಬಿದ್ದಿದೆ.
ಪರವಾಗಿಲ್ಲ. ಹಾಂ. ಆ ಕಡೆ ಬೆಳೆ ಯಾವುದು?
ಸರ್, ನಮ್ದು ರಾಗಿ, ಜೋಳ, ಕಡಲೆ ಗಿಡ.
ರಾಗಿ ಅಲ್ವಾ? ಹಾಂ. ಈ ಮಳೆ ಬಂದರೆ ರಾಗಿ ಹಾಕ್ಬೋದಾ?
ಹಾಂ, ಆಗ್ಬೋದು.
ಹ್ಞೂ. ಅಲ್ಲಿ ಕೊರಟಗೆರೆ ಮತ್ತು ಮಧುಗಿರಿ ಜಾಸ್ತಿ ಕಡಲೆ ಗಿಡ ಹಾಕ್ತಾರೆ ಅಲ್ವಾ?
ಸರ್, ನಿಮ್ದು ಯಾವೂರು?
ನಮ್ಮ ತುಮಕೂರು.
ಸರ್, ನಿಮ್ಗೆ ಏನಾದ್ರು ಸಿಗುತ್ತಾ ಇದ್ರದ್ದು?
ಇಲ್ಲ ಸರ್, ಮಾಹಿತಿ ಕೊಡ್ತೀವಿ. ಯಜಮಾನ, ಏನು ಬೆಲೆ ಕಟ್ಟಿದ್ದೀರಾ?
76.
80 86 ಹೋರಿಗಳ? ಯಾವ ಯಜಮಾನ್ರೆ?
ನಾವು ಮೇಲ್ಕೋಟೆ ಸರ್, ಜಕ್ಕನಹಳ್ಳಿ.
ಹಾಂ, ಜಕ್ಕಳ್ಳಿ.
ಜಕ್ಕನಹಳ್ಳಿ.
ಯಾವ ತಾಲೂಕು?
ಜಕ್ಕನಹಳ್ಳಿ ಇಲ್ಲಿ.
ಇಲ್ಲೇನಾ?
ಕಿಣ್ಣೆ ಆಚೆ ಮೈಸೂರು ರೋಡಾಗೆ.
ಪೀಣ್ಯ, ಪಾಂಡವಪುರ ತಾಲೂಕಾ? ಪಾಂಡವಪುರ ತಾಲೂಕು, ಹಾಂ, ಮಂಡ್ಯ ಜಿಲ್ಲೆ.
ಮಂಡ್ಯದ್ದು.
ಯಾಕಂದ್ರೆ ಇದು ಚುಂಚನಗಿರಿ ಅಲ್ವಾ? ಇದು ತುರುವೇಕೆರೆ ಮತ್ತು ಆ ಕಡೆ ಗಡಿ ಮಧ್ಯೆ ಇದೆ ಅಲ್ವಾ? ಹ್ಞೂ.
ನಿಮ್ದು ಯಾವೂರು?
ನಮ್ಮದು ತುಮಕೂರು. ತುಮಕೂರು ತುಮಕೂರು.
ಏನ್ ತಕೊಳಕ್ ಹೋಗಿ ಬಂದಿರಾ?
ನಮ್ದೊಂದು ಯೂಟ್ಯೂಬ್ ಚಾನಲ್ ಇದೆ, ಅದಕ್ಕೋಸ್ಕರ.
ತಕೋ ಎಲ್ಲ.
ಹಾಂ, ತಗೊಂಡು ತಗೊಂಡು.
ಮತ್ತೆ ಹೇಳು ಅಂತ ನಾನು ತೋರಿಸ್ತೀನಿ. ಯೋಗ
ಸರ್ ನಿಮ್ಮವ ಏನು ಬೆಲೆ ಕಟ್ಟಿದೆ ಸರ್?
ಅವಕ್ಕೆ 45,000 ಹೇಳ್ತಾ ಇದೀವಿ.
45,000ನಾ? ಹಸುಗಳ?
ಹೋರಿ.
ಹೋರಿ, ಹೋರಿಕರ 45,000.
ಹೋರಿ. ಹೋರಿ. ಹಾಂ, 45,000 ಹೇಳ್ತಾ ಇದ್ದೀವಿ.
ಇನ್ನೂ ಅಲ್ಲಿ ಬಂದಿಲ್ಲ. ಹಾಂ, ಹ್ಞೂ.
ಇನ್ನೂ ಇಲ್ಲ.
ಏನು ಇವತ್ತು ಒಳ್ಳೆ ವಾತಾವರಣ ಇದೆ ಅಲ್ವಾ?
ಹಾಂ.
ಆ ಕಡೆ ಹೋಗ್ತೀವಿ,
ಅಮ್ಮ, ನೀವು ಎಲ್ಲಿವರೆಗೆ ತಗೋತೀಯ? 30ರೊಳಗ್ಲವೇ ಆಗಲಿಲ್ಲ.
ಈ ಕಡೆ ಬಂದೆ.